ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಅನೇಕ ಮಂದಿ ಆತ್ಮಹತ್ಯೆ ಹಾದಿ ಹಿಡಿದಿದ್ದಾರೆ. ಫೈನಾನ್ಸ್ ಕಂಪನಿಗಳಿಗೆ ಅಂಕುಶ ಹಾಕೋದಕ್ಕೆ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಜಾರಿಗೆ ಸಂಪುಟದಲ್ಲಿ ಒಪ್ಪಿಗೆ ನೀಡಿದೆ. ಇನ್ನೆರಡು ದಿನದಲ್ಲೇ ಸುಗ್ರೀವಾಜ್ಞೆ ಜಾರಿಯಾಗುವುದು ಖಚಿತವಾಗಿದೆ. ಇಷ್ಟಾದರೂ ಫೈನಾನ್ಸ್ನವರ ಕಿರುಕುಳ ಮಾತ್ರ ನಿಲ್ತಿಲ್ಲ.
ಉತ್ತರ ಕನ್ನಡದಲ್ಲಿ ಉದ್ಯಮಿ ಅಪಹರಣ ಕೇಸ್ಗೆ ಟ್ವಿಸ್ಟ್. Meter Baddi ತೀರಿಸಲಾಗದ್ದಕ್ಕೆ ಸಾಲ ಕೊಟ್ಟವನನ್ನೇ ಕಿಡ್ನಾಪ್. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜನವರಿ 9ರಂದು ರಾತ್ರಿ 10 ಗಂಟೆ ವೇಳೆಗೆ ಜಮೀರ್ ದರ್ಗಾವಾಲೆ ಅನ್ನೋರನ್ನ ಕಿಡ್ನಾಪ್ ಮಾಡಲಾಗಿತ್ತು. ದುಷ್ಕರ್ಮಿಗಳು ಬೈಕಿಗೆ ಗುದ್ದಿ ಅಪಹರಣ ಮಾಡಿದ್ರು. 32 ಲಕ್ಷ ಬೇಡಿಕೆ ಇಟ್ಟು 18 ಲಕ್ಷ ಪಡೆದಿದ್ದರು. ಆದ್ರೀಗ ಈ ಪ್ರಕರಣ ಭೇದಿಸಿ ಆರೋಪಿಗಳ ಹೆಡೆಮುರಿ ಕಟ್ಟಿರುವ ಪೊಲೀಸರಿಗೆ ಬೆಚ್ಚಿ ಬೀಳಿಸುವ ವಿಚಾರ ಹೊರಬಿದ್ದಿದೆ. ಉದ್ಯಮಿ ಜಮೀರ್ ಕ್ವಾಜಾ ಅನ್ನೋನಿಗೆ 1 ಲಕ್ಷ ರೂಪಾಯಿ ಸಾಲ ನೀಡಿದ್ರು. ಪ್ರತಿ ತಿಂಗಳು 30,000 ರೂಪಾಯಿ ಬಡ್ಡಿ ಕಟ್ಟಬೇಕಾಗಿತ್ತು. Meter Baddi ಕಟ್ಟಲಾಗದ್ದಕ್ಕೆ ಸಾಲ ಪಡೆದಿದ್ದ ಕ್ವಾಜಾ ತನ್ನ ಗುಂಪು ಕಟ್ಟಿಕೊಂಡು Meter Baddi ನೀಡುತ್ತಾ ಇದ್ದ ಮುಂಡಗೋಡಿನ ಜಮೀರ್ನನ್ನೇ ಅಪಹರಿಸಿದ್ದ. ಈ ಕೇಸ್ ಬೆನ್ನಲ್ಲೇ ಪೊಲೀಸರು ಎಚ್ಚೆತ್ತಿದ್ದಾರೆ. ಮುಂಡಗೋಡದಲ್ಲಿ ಬಡ್ಡಿ ದಂಧೆ ನಡೆಸ್ತಾ ಇದ್ದ ನವಲೆ ಅನ್ನೋನಿಗೆ ಶಾಕ್ ನೀಡಿದ್ದಾರೆ. ಈತನ ಮನೆ ಮೇಲೆ ರೇಡ್ ಮಾಡಿ ವಿವಿಧ ಬ್ಯಾಂಕ್ಗಳ 250 ಖಾಲಿ ಚೆಕ್ಗಳನ್ನ ವಶಕ್ಕೆ ಪಡೆದಿದ್ದಾರೆ. ಇದೇ ರೀತಿ ಮೀಟರ್ ಬಡ್ಡಿಗೆ ಸಾಲ ನೀಡ್ತಾ ಇದ್ದ 6 ಮಂದಿ ವಿರುದ್ಧ ಕೇಸ್ ಜಡಿದಿದ್ದಾರೆ.
ಟೋಟಲ್ 7 ಕೇಸು ನಮ್ಮ ಜಿಲ್ಲೆಯಲ್ಲಿ ನಾವು ಕಳೆದ 4 ತಿಂಗಳಲ್ಲಿ ಮಾಡಿದ್ದೀವಿ. ಅದರಲ್ಲಿ 3,94,000 ರೂಪಾಯಿ ದುಡ್ಡನ್ನು ನಾವು ರಿಕವರಿ ಮಾಡಿ 12 ಜನ ಅಕ್ಯೂಸ್ಡನ್ನ ನಾವು ಅರೆಸ್ಟ್ ಮಾಡಿದ್ವಿ. ಅದು ಒಂದು ಸಿದ್ದಾಪುರದಲ್ಲಿ, NM market Sirsi ಮತ್ತು ಮುಂಡಗೋಡಲ್ಲಿ 4, ಬಡ್ಸ್ ಆ್ಯಕ್ಟ್ ಕೇಸಸ್ 2 ಕಾರವಾರ ಟೌನಲ್ಲಿ ಹಾಕಿ ಅದರಲ್ಲೂ ಸಹ 7 ಜನ ಅಕ್ಯೂಸನ್ನು ಅರೆಸ್ಟ್ ಮಾಡಿದ್ವಿ.
ಸಾಲದ ಕಾಟಕ್ಕೆ ಮನೆ ತೊರೆದ 20 ಕುಟುಂಬಗಳು. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳದಲ್ಲೂ ಬಡ್ಡಿ ಕಟ್ಟಲಾಗದೆ ಸಾಕಷ್ಟು ಮಂದಿ ಮನೆ ತೊರೆದಿದ್ದಾರೆ. ಹಸೀನಾ ಶೇಖ್ ಎಂಬಾಕೆ ಫೈನಾನ್ಸ್ ಒಂದರಲ್ಲಿ 20,000 ರೂಪಾಯಿ ಸಾಲ ಪಡೆದಿದ್ಲು. ಶ್ಯೂರಿಟಿಗಾಗಿ ಖಾಲಿ ಚೆಕ್ ನೀಡಿದ್ಲು. ಆದ್ರೆ ಫೈನಾನ್ಸ್ನವರು ಅಸಲು ಬಡ್ಡಿ ಎಲ್ಲ ಕಟ್ಟಿಸಿಕೊಂಡಿದ್ದರೂ ಇದೀಗ ಸಾಲ ಕಟ್ಟುವಂತೆ ಪೀಡಿಸ್ತಾ ಇದ್ದಾರೆ. ಖಾಲಿ ಚೆಕ್ ಕೋರ್ಟ್ ಹಾಕೋದಾಗಿ ಬೆದರಿಸ್ತಾ ಇದ್ದಾರೆ ಅಂತ ಮಹಿಳೆ ಆರೋಪಿಸಿದ್ದಾಳೆ.
Siddaramaiah साहब और देशपांडे साहब, उन्होंने मुझे इंसाफ दिलाना, मैं उनको मिलना चाहता हूँ। Meter Baddi देते हैं, मैं इनके पास से इतना 20,000 अमाउंट है, मैं इनके पास से ली थी, उसका डबल मैं उनको दे चुकी। मेरे मरने का कारण इनुच बड्डी वाले, मुझे क्या भी हुआ तो इनुच सब जिम्मेदारी।
ಫೈನಾನ್ಸ್ ಕಾಟ, ಮನೆ ತೊರೆದಿದ್ದ ದಂಪತಿಗೆ ಗೃಹ ಸಚಿವರ ಆತ್ಮಸ್ಥೈರ್ಯ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಕುರಂಕೋಟೆ ಗ್ರಾಮದ ಮಾರುತಿ ದಂಪತಿ ಮೈಕ್ರೋ ಫೈನಾನ್ಸ್ನವರ ಕಿರುಕುಳಕ್ಕೆ ಮನೆ ತೊರೆದಿದ್ರು. ಫೈನಾನ್ಸ್ನವರಿಂದ 2.5 ಲಕ್ಷ ಸಾಲ ಪಡೆದಿದ್ದ ಮಾರುತಿ ಬಡ್ಡಿ ಎಲ್ಲ ಸೇರಿ 4.70 ರೂಪಾಯಿ ಪಾವತಿಸಿದ್ರು. ಆದ್ರೆ ಇನ್ನೂ 80,000 ರೂಪಾಯಿ ನೀಡಬೇಕು ಅಂತ ಟಾರ್ಚರ್ ಕೊಡ್ತಾ ಇದ್ದಿದ್ರಿಂದ ಮನೆ ತೊರೆದಿದ್ದಾರೆ. ನಿನ್ನೆ ಗೃಹ ಸಚಿವ ಪರಮೇಶ್ವರ್ ಇವರನ್ನ ಭೇಟಿಯಾಗಿ 30,000 ರೂಪಾಯಿ ಧನ ಸಹಾಯ ಮಾಡಿದ್ದಾರೆ. ನಿಮ್ಮೊಂದಿಗೆ ನಾವಿದ್ದೇವೆ ಅಂತ ಆತ್ಮಸ್ಥೈರ್ಯ ತುಂಬಿದ್ದಾರೆ. ಈ ಮಧ್ಯೆ ನಿನ್ನೆ ಮೈಸೂರಿನಲ್ಲಿ ಮಾತನಾಡಿದ CM Siddaramaiah, ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಗೆ ಹೆದರಿ ಯಾರೂ ಜೀವ ಕಳೆದುಕೊಳ್ಳಬೇಡಿ. ಅವರ ಪ್ರತಿನಿಧಿಗಳು ಕಿರುಕುಳ ನೀಡಿದ್ರೆ ಅಂತಹ ಸಂಸ್ಥೆಗಳ ವಿರುದ್ಧ ದೂರು ದಾಖಲಿಸಿ ಸರ್ಕಾರ ಅಗತ್ಯ ಕ್ರಮ ಕೈಗೊಳ್ಳಲಿದೆ ಅಂತ ಭರವಸೆ ನೀಡಿದ್ದಾರೆ.
ಆರ್ಡಿನೆನ್ಸ್ ಹೊರಡಿಸಿಲ್ಲ. ಆರ್ಡಿನೆನ್ಸ್ ಹೊರಡಿಸಿದ ಮೇಲೆ will take stringent actions. ನಾನು ಎಲ್ಲ ಜನರಲ್ಲಿ ಮನವಿ ಮಾಡ್ತೇನೆ, ನೀವು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಅಥವಾ ಇನ್ಯಾವುದೇ ರೀತಿಯ ಕ್ರಮಗಳನ್ನು ತಗೊಳ್ಬಾರ್ದು ಅಂತೇಳಿ ಅವರಲ್ಲಿ ಮನವಿ.
ಮೈಕ್ರೋ ಫೈನಾನ್ಸ್ನವರ ಬಡ್ಡಿ ದಂಧೆಗೆ ಸಾಲ ಪಡೆದವರು ನಲುಗುತ್ತಿದ್ದಾರೆ. ಸರ್ಕಾರ ಆದಷ್ಟು ಬೇಗ ಸುಗ್ರೀವಾಜ್ಞೆ ಜಾರಿಗೊಳಿಸಿ ಬಡವರ ಜೀವ ಉಳಿಸಬೇಕಾಗಿದೆ. ಫೈನಾನ್ಸ್ಗಳಿಗೆ ಲಗಾಮು ಹಾಕಬೇಕಿದೆ. Bureau report, TV9.